ನಮ್ಮ ಊರು Real buisness YouTube ಚಾನಲ್ಗೆ ನಿಮಗೆ ಸ್ವಾಗತ ಗೆಳೆಯರೇ. ಗೆಳೆಯರೇ, ನಿಮಗೆ ಆಲ್ರೆಡಿ ನಾನು ಮೂರು ಸ್ಟೆಪ್ಪು ಡಿಟೇಲಾಗಿ ಹೇಳಿದ್ದೀನಿ ವಿಡಿಯೋದಲ್ಲಿ, ಯಾವ ರೀತಿ ನಮ್ಮ ಬೋಟ್ ಆಲ್ಫಾದಿಂದ ನಾವು ಕ್ರಾಸ್ ಮಾರ್ಕೆಟ್ ಎ ಐಗೆ ಟ್ರಾನ್ಸ್ಫರ್ ಹೇಗೆ ಮಾಡೋದು, ಆಮೇಲೆ ಕ್ರಾಸ್ ಮಾರ್ಕೆಟ್ ಎಕ್ಸ್ ವೈ ಝೆಡ್ಡಲ್ಲಿ ನಾವು ಯಾವ ರೀತಿ ಅಕೌಂಟ್ ಓಪನ್ ಮಾಡೋದು, ರಿಜಿಸ್ಟರ್ ಮಾಡೋದು, ಹಾಗೆ ಅದರಿಂದ ಸಿ ಪಿ I D ತೆಕ್ಕೊಂಡು ನಾವು ಯಾವ ರೀತಿ ಕ್ರಾಸ್ ಮಾರ್ಕೆಟ್ ಡಾಟ್ ಎ ಐಯಲ್ಲಿ ಅದಕ್ಕೆ ಆ್ಯಡ್ ಮಾಡೋದು, ಆರ್ಬಿಟ್ರೇಜ್ I arbitrage I ಡಿಯನ್ನು ನಾವು ಆ್ಯಡ್ ಮಾಡೋದು, ಹಾಗೆ ಫಂಡನ್ನು ಹೇಗೆ ಇನ್ವೆಸ್ಟ್ ಮಾಡೋದು ಎಲ್ಲ ನಿಮಗೆ ಡಿಟೇಲಾಗಿ ಸ್ಟೆಪ್ ಬೈ ಸ್ಟೆಪ್ ನಾನು ಮೂರು ವೀಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ. ನೀವು ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಾನು ಅದರ ಲಿಂಕ್ ಕೂಡ ಹಾಕಿದ್ದೀನಿ, ನೀವು ಮತ್ತೆ ಅದನ್ನು ಅಬ್ಸರ್ವ್ ಮಾಡ್ಬೋದು. ಸೊ ಇವಾಗ ನಾವು ಈ ರೀತಿ ಡೆಪಾಸಿಟ್ ಮಾಡಿದ ಮೇಲೆ ಇವಾಗ ಹೊಸ ಪ್ಲ್ಯಾನು ಯಾವ ರೀತಿ ನಡೆಯುತ್ತೆ ಅಂತ ಇವಾಗ ಎಲ್ರಿಗೂ ತಿಳಿತಾ ಇದೆ step by step. So profit ಯಾವ ರೀತಿ ಜನ್ರೇಟ್ ಆಗ್ತಾ ಇದೆ, ಡೈಲಿ ಎಷ್ಟು ಪ್ರಾಫಿಟ್ ಬರ್ತಾ ಇದೆ ಎಲ್ಲ ನಾವು ಇವಾಗ ತಿಳಿಯೋಣ. ಸೊ ನನಗೆ ಎಷ್ಟು ಬಂತು, ನನ್ನ ನಾನು ಇನ್ವೆಸ್ಟ್ ಮಾಡಿರೋ ಟೂ ಟ್ವೆಂಟಿ ಒನ್ ಡಾಲರಿಗೆ ನನಗೆ ಪರ್ ಡೇಗೆ ಎಷ್ಟು ಇವಾಗ ಡಾಲರ್ ಬಂದಿದೆ, ಸೊ ಅದು ಎಲ್ಲಿದೆ, ಯಾವ ರೀತಿ ನಾವು ನೋಡ್ಬೋದು, ಹಾಗೆ ನಮ್ಮ cross market dot X Y ಝೆಡ್ಡಲ್ಲಿ ನಾವು ಯಾವ ರೀತಿ ಒಂದು ನಮ್ಮ ಪೋರ್ಟ್ಫೋಲಿಯೋ ಇದೆ, ನಮ್ಮ ಇಲ್ಲಿ ಆ್ಯಡ್ ಮಾಡಿರೋ ಫಂಡ್ ಅಲ್ಲಿ ಯಾವ ರೀತಿ ನಮಗೆ ಕಾಣ ಸಿಗುತ್ತೆ ಎಲ್ಲ ನಾವು ಇವತ್ತು ನಾನು ನಿಮಗೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಸೊ ಕ್ಲಿಯರಾಗಿ ಸ್ಕಿಪ್ ಮಾಡದೆ ನೋಡಿ ಗೆಳೆಯರೆ, ಎಲ್ಲ ಡಿಟೇಲಾಗಿ ನಿಮಗೆ ಕನ್ನಡದಲ್ಲಿ ನಾನು ಎವ್ರಿ ಡಿಟೇಲನ್ನು ನಾನು ಈ ಬೋಟ್ ಬ್ರೋ ಆಗಲಿ ಯಾವುದೇ ಒಂದು ಜೆನ್ಯೂನ್ ಬಿಸ್ನೆಸ್ ಇದ್ದರೆ, ಅಥವಾ ಇವಾಗ ನಮಗೆ ಜೆನ್ಯೂನ್ ಅಂತ ಕಾಣ್ತಾ ಇರೋದು ಈ ಬೋಟ್ ಬ್ರೋ ಅಥವಾ ಇದು ಒಂದು ARBITRAGE I ಏನು ಪ್ಲ್ಯಾಟ್ಫಾರ್ಮು ತುಂಬ ಜೆನ್ಯೂನ್ ಆಗಿದೆ. ಲಾಸ್ಟ್ ಫೈವ್ ಇಯರ್ ಸಿಕ್ಸ್ ಇಯರಿಂದ ಎಷ್ಟು ಪ್ರಾಫಿಟ್ ಕೊಟ್ಟಿದೆ, ಅಷ್ಟೇ ಒಂದು ಹೋಪ್ಫುಲ್ಲಾಗಿ ರನ್ ಆಗ್ತಾ ಇದೆ. ಇವಾಗ ನೀವು ಅಬ್ಸರ್ವ್ ಮಾಡೋದು ಲಾಸ್ಟ್ lavish choudhary ಅವರ ವೀಡಿಯೋ ಆಗ್ಬೋದು, ಅವರ ಲೈವ್ ಯಾವ ರೀತಿ ನಮಗೆ ಒಂದು ಹೇಳಿದ್ದಾರೆ ಅದನ್ನು ನೀವು ಚೆಕ್ ಮಾಡೋದು. ಯಾವುದೇ ಯಾರೇ ಆಗಲಿ ಬಿಸ್ನೆಸ್ನ ಟಾಪರ್ಸು ಅಥವಾ ಸಿ ಎಮ್ ಡಿ ಈ ರೀತಿ ನಮಗೆ ಒಂದು ಲೈವ್ ಆಗಿ ಯಾವುದೇ ಬಿಸ್ನೆಸ್ಸಲ್ಲಿ ಹೇಳಿಲ್ಲ. ಸೊ ಈ ರೀತಿ ಒಂದು ಭರವಸೆ ಕೊಡ್ತಾ ಇದ್ದಾರೆ ಅಂದರೆ ಇದರಲ್ಲಿ ತುಂಬಾ ಒಂದು ಫ್ಯೂಚರ್ ಇದೆ ಅಂತ ಅರ್ಥ. ಸೊ ನೆಕ್ಸ್ಟ್ ನಾವು ಯಾವ ರೀತಿ ಪ್ರಾಫಿಟ್ ಇದೆ ಹೇಗೆ ಅಂತ ನೀವು ಇವಾಗ ಬನ್ನಿ ತಿಳಿಯೋಣ ಗೆಳೆಯರೆ. ಹಾಂ ನೋಡಿ ಗೆಳೆಯರೆ, ಇದು ನನ್ನ ಇವಾಗ ಏನು ಕ್ರಾಸ್ ಮಾರ್ಕೆಟ್ ಡಾಟ್ ಎ ಅಲ್ಲಿ ನನ್ನ ಒಂದು ಇವಾಗ ಡ್ಯಾಶ್ಬೋರ್ಡ್ ಕಾಣ್ತಾ ಇದ್ದೀರಾ ನೀವು ಯಾವ ರೀತಿ ಇದೆ ಅಂತ. ನೀವು ಇಲ್ಲಿ ಕಾಣ್ಬೋದು ಫಿಕ್ಸ್ ಇನ್ಕಮ್ ವಾಲೆಟ್ ಅಂತ ಇದೆ. ಸೊ ಅಲ್ಲಿ ಒಂದು dollar one point one zero five dollar ಇವಾಗ ಬಂದು ಬಿದ್ದಿದೆ. ಸೊ ಜಸ್ಟ್ ಇದು ಟೂ ಡೇಸಿದು ಇನ್ಕಮ್ಮು. ಪರ್ ಡೇ ಅಂದರೆ ಪಾಯಿಂಟ್ ಫೈವ್ ಡಾಲರ್ ಬರ್ತಾ ಇದೆ. So one dollar just investment ನಂದು ಟೂ ಟ್ವೆಂಟಿ ಒನ್ ಡಾಲರು. ನೀವು ಇಲ್ಲಿ ಗಮನಿಸ್ಬೋದು, ಇಲ್ಲಿ ಟೂ ಟ್ವೆಂಟಿ ಒನ್ ಡಾಲರ್ ನೀವು ಇಲ್ಲಿ fix A R B amount ಅಂತ ಇದೆ ನೋಡಿ ಇಲ್ಲಿ. So two twenty one dollar ನಾನು ಇನ್ವೆಸ್ಟ್ ಮಾಡಿರೋದು. ನನ್ನ ಪ್ರಾಫಿಟು ಏನಿದೆ ಇನ್ಕಮ್ ವಾಲೆಟಿಂದ ಇಲ್ಲಿಗೆ ಹಾಕಿರೋದು. ಸೊ ಅದಕ್ಕೆ ನನಗೆ ಇವಾಗ ಟೂ ಡೇಸಲ್ಲಿ ಒನ್ ಡಾಲರ್ ಬಂತು. ಸೊ ಮಿನಿಮಮ್ ಈ ಟೂ ಟ್ವೆಂಟಿ ಒನ್ ಡಾಲರ್ಗೆ ನನಗೆ ಪರ್ ಮಂತ್ ಫಿಫ್ಟೀನ್ ಡಾಲರು ಬರ್ತಾಯಿದೆ. ನನಗೆ ಇನ್ಕಮ್ ಪ್ಲಸ್ ಇನ್ಕಮ್ ಆಗ್ತಾಯಿದೆ, ಅಂದರೆ ಅಲ್ಲಿ ಕೂಡ ಇನ್ಕಮ್ ಜನ್ರೇಟ್ ಆಗ್ತಾಯಿದೆ. ಸೊ ಆ ಇನ್ಕಮ್ ಇಲ್ಲಿ ಹಾಕಿ ನಾನು ಇಲ್ಲಿ ಅದನ್ನು ವಿಡ್ರಾ ಮಾಡೋ ಅವಕಾಶ ಇದೆ. ಹಾಗೆ ನಾನು ಎವ್ರಿ ಮಂತ್ ಅಲ್ಲಿಂದ ಇನ್ಕಮ್ ಇಲ್ಲಿ ಹಾಕಿದರೆ ನನ್ನ ಫಿಕ್ಸ್ ಅಮೌಂಟು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ಹಾಗೆ ಇನ್ಕಮ್ ಕೂಡ ಜಾಸ್ತಿ ಆಗೋ ಆಗ್ತಾ ಹೋಗುತ್ತೆ. ಹಾಗೆ ನಾವು ಕ್ಲಿಯರಾಗಿ ವಿಡ್ರಾಲ್ ಕೂಡ ಮಾಡ್ಬೋದು. ಇವಾಗ ರೀಸೆಂಟ್ ಬಂದಿರೋ ಅಪ್ಡೇಟ್ ಪ್ರಕಾರ ನಮಗೆ ಮಂಡೇ ಮಂಡೇ ಎವ್ರಿ ಮಂಡೇ ನಾವು ವಿಡ್ರಾಲ್ ಮಾಡುವಂಥ ಅವಕಾಶ ಇದೆ. ಮಿನಿಮಮ್ ಟೆನ್ ಡಾಲರ್ ನಾವು ವಿಡ್ರಾ ಕೂಡ ಮಾಡ್ಬೋದು. ಸೊ ಈ ರೀತಿ ನೀವು ಇಲ್ಲಿ ಕಾಣ್ಬೋದು ಡೀಟೇಲ್. ಓಕೆ, ಸೊ ಹಾಗೆ ನೀವು ಮೊಬೈಲಲ್ಲಿ ಈ ರೀತಿ ನಿಮಗೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ ನೋಡೋಕ್ಕೆ. ನೀವು ಅದನ್ನು ನೀವು ಒಂದು ಸಿಸ್ಟಮಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ನೀವು ನೋಡೋದಾದರೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಒಂದು ಪೇಜು. ಹಾಗೆ ನೀವು ಇಲ್ಲಿ ಕೂಡ ಚೆಕ್ ಮಾಡ್ಬೋದು. ಇಲ್ಲಿ ಮೇಲ್ಗಡೆ ನೀವು ಯಾವಾಗಲೂ ಗೂಗಲ್ ಕ್ರೋಮಲ್ಲಿ ಓಪನ್ ಮಾಡಿ, ಯಾವುದೇ ಒಂದು ವೆಬ್ಸೈಟ್ ಆಗಲಿ ಯಾವುದೇ ವಿಷಯ ಆಗಲಿ ನೀವು ಗೂಗಲ್ ಕ್ರೋಮಲ್ಲಿ ಯೂಸ್ ಮಾಡಿದರೆ ನೀವು ಯಾವಾಗಲೂ ಇಲ್ಲೇ ನೀವು ಲಾಗಿನ್ ಮಾಡ್ಬೋದು ಡೈರೆಕ್ಟಾಗಿ. ಯಾಕಂದರೆ ಇಲ್ಲಿ ನೀವು ತುಂಬ ಪೇಜ್ ಕೂಡ ರೆಡಿ ಮಾಡ್ಬೋದು. ನೀವು ಇಲ್ಲಿ ಗಮನಿಸ್ಬೋದು ಗೆಳೆಯರೆ, ನೋಡಿ ಇದೆಲ್ಲ ಪೇಜ್, ಈಗ ನೈನ್ ಪೇಜ್ ಇದೆ ನನ್ನ ಹತ್ರ. ಸೊ ನೀವು ಕಾಣ್ಬೋದು ನೋಡಿ, ನಿಮಗೆ ಇದು ಬೇಸಿಗೆ ನಾನು ಸ್ವಲ್ಪ ಹೇಳ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ನಾನು ಪೇಜಿಗೆ ಕ್ಲಿಕ್ ಮಾಡಿದರೆ ನನ್ನ ಹತ್ರ ಪೇಜ್ ತುಂಬ ಇದೆ. ಈ ಥರ ನಾವು ಪೇಜ್ ಎಲ್ಲ ಮಾಡ್ಕೋಬೋದು. ಮತ್ತು ನಾವು ನಾಳೆ ಕೂಡ ಅದರಲ್ಲೇ ಲಾಗಿನ್ ಕೂಡ ಮಾಡ್ಕೋಬೋದು. ಈಸಿ ಇರುತ್ತೆ, ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ಹಾಗೆ ನಿಮಗೆ ಒಂದು ಲ್ಯಾಪ್ಟಾಪಲ್ಲಿ ಹೇಗೆ ಕಾಣುತ್ತೆ ಡೆಸ್ಕ್ಟಾಪ್ ವ್ಯೂ ನೋಡಬೇಕಾದ್ರೆ ಇಲ್ಲಿ ನೀವು ತ್ರೀ ಡಾಟ್ ಇದೆ, ಆ ತ್ರೀ ಡಾಟ್ಗೆ ಕ್ಲಿಕ್ ಮಾಡಿ ನೀವು ಕ್ಲಿಯರಾಗಿ ಇಲ್ಲಿ ಡೆಸ್ಕ್ಟಾಪ್ ಇದು ಕೂಡ ನೋಡ್ಬೋದು ಸೈಟ್. ಇಲ್ಲಿ ನೀವು ಚೆಕ್ ಮಾಡ್ಬೋದು. ತ್ರೀ ಡಾಟ್ಗೆ ಕ್ಲಿಕ್ ಮಾಡಿದರೆ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಇದೆ. ಸೊ ಡೆಸ್ಕ್ಟಾಪ್ ಸೈಟ್ಗೆ ನೀವು ಕ್ಲಿಕ್ ಕೊಡಿ. ಇದೆಲ್ಲ ಬೇಸಿಕ್ಕು ಗೊತ್ತಿರಬೇಕು ಆ್ಯಕ್ಚುಲಿ, ಇದೆಲ್ಲ ಹೇಳೋಕ್ಕೂ ಹೇಳುವಂಥ ವಿಷಯ ಅಲ್ಲ. ಆದರೂ ಸ್ಟಾರ್ಟಿಂಗ್ ಯಾರಾದರೂ ಯೂಸ್ ಮಾಡ್ತಾಯಿದ್ದರೆ ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ನೀವು ಕ್ಲಿಕ್ ಕೊಡಿ ನೋಡಿ, ಪೇಜ್ ಯಾವ ರೀತಿ ಒಂದು ಕ್ಲಿಯರಾಗಿ ನಿಮಗೆ ಕಾಣಸಿಗುತ್ತೆ ಇಲ್ಲಿ ನೋಡ್ಬೋದು. ಎಷ್ಟೊಂದು ಎಲ್ಲ ಡೀಟೇಲ್ ನಿಮಗೆ ಒಂದೇ ಪೇಜಲ್ಲಿ ಇಲ್ಲಿ ಕಾಣುತ್ತೆ. ಇದು ನಾವು ಯಾವ ರೀತಿ ಡೆಸ್ಕ್ಟಾಪ್ ಅಂದರೆ ಕಂಪ್ಯೂಟ್ರಲ್ಲಿ ಯಾವ ರೀತಿ ನಾವು ನೋಡ್ಬೋದು ಅದೇ ರೀತಿ ನೀವು ಇಲ್ಲಿ ಡೆಸ್ಕ್ಟಾಪ್ ಮೂವಲ್ಲಿ ಇದು ವ್ಯೂ ಅಲ್ಲಿ ಕೂಡ ನೀವು ನೋಡ್ಬೋದು ಗೆಳೆಯರೆ. ತುಂಬ ಚೆನ್ನಾಗಿ ಇಲ್ಲಿ ಕಾಣ್ತದೆ ನೋಡಿ. ನನ್ನ ಅಮೌಂಟ್ ಇದೆ, ಸೊ ಏನು ನಾನು ಡಾಲರ್ ಹಾಕಿದ್ದೀನಿ ಅದಕ್ಕೆ ಕೂಡ ಡೀಟೇಲ್ ಸಿಗುತ್ತೆ. ಸೊ ಎಲ್ಲ ಆಪ್ಷನ್ ಕೂಡ ಇಲ್ಲಿ ಸೈಡಲ್ಲೆಲ್ಲ ಆಪ್ಷನ್ಸ್ ಎಲ್ಲ ಇದೆ, ಎಲ್ಲ ನೀವು ಡೀಟೇಲ್ ಚೆಕ್ ಮಾಡ್ಬೋದು. ಟ್ರೇಡಿಂಗ್ ಪ್ರಾಫಿಟ್ ಇನ್ಕಮ್ ಕೂಡ ಕಾಣ್ತಾ ಇದೆ. ಹಾಗೆ ಲೆಫ್ಟ್ ರೈಟಲ್ಲಿ ಎಷ್ಟು ಜನ ಇದೆ ಹೇಗೆ ಎಲ್ಲ ಡೀಟೇಲ್ ನೀವು ಇಲ್ಲಿ ಕಾಣ್ಬೋದು ಗೆಳೆಯರೆ. ಹಾಗೆ ನಾವು ನೆಕ್ಸ್ಟ್ ಇವಾಗ ನನ್ನ cross market dot X Y ಝೆಡ್ಡಲ್ಲಿ ಅಂದರೆ ನಾವು ಸಿ ಪಿ ಏನೋ I D ಅಲ್ಲಿಂದ ಇಲ್ಲಿಗೆ ಹಾಕಿದ್ದೀವಿ ನೋಡಿ. ನಮ್ಮ ಆ್ಯಕ್ಚುಲಿ ನಮ್ಮದು ಒಂದು ಟ್ರೇಡಿಂಗ್ ಆಗ್ತಿರೋದು ಎಲ್ಲಿ ಅಂತ ನಿಮ್ಗೆ ಗೊತ್ತಿರಲ್ಲ. ಸ್ಟಾರ್ಟಿಂಗು ನಮ್ಮ ಬೋಟ್ ಆಲ್ಫಾದಲ್ಲಿ ಎಲ್ಲಿ ಟ್ರೇಡಿಂಗ್ ಆಗ್ತಾಯಿದೆ ಅಂದರೆ ಎಮ್ ಟಿ ಫೈಯಲ್ಲಿ ಟ್ರೇಡ್ ಆಗಿ ನಮಗೆ ಇನ್ಕಮ್ ಬರ್ತಾಯಿತ್ತು. ಸೊ ಇಲ್ಲಿ ಎಮ್ ಟಿ ಫೈಯಲ್ಲಿ ಟ್ರೇಡ್ ಆಗೋದಿಲ್ಲ, ಇದು ಟ್ರೇಡ್ ಆಗೋದು ಇವಾಗ cross market dot X Y ಝೆಡ್ಡಲ್ಲಿ trade ಆಗ್ತಾಯಿದೆ. ಸೊ ಆ ಪ್ಲ್ಯಾಟ್ಫಾರ್ಮ್ ಹೇಗಿದೆ ಅಲ್ಲಿ ನಮ್ಮ ಇವಾಗ ಟೂ ಟ್ವೆಂಟಿ ಒನ್ ಡಾಲರ್ ಅಲ್ಲಿ ಎಲ್ಲಿದೆ ನಾವು ಅದು ಚೆಕ್ ಮಾಡುವಾಗಿಲ್ಲ. ಓಕೆ, ನೋಡಿ ಗೆಳೆಯರೆ, ನಾನು cross market dot X Y ಝೆಡನ್ನು ನಾನು ಇವಾಗ ಓಪನ್ ಮಾಡಿದ್ದೀನಿ. ಸೈಟ್ ಈ ರೀತಿ ಕಾಣ್ತಾ ಇದೆ. ಸೊ ಹಾಗೆ ನಾವು ಇಲ್ಲಿ ಡೆಸ್ಕ್ಟಾಪ್ ಮೂವಲ್ಲಿ ನೋಡಿದರೆ ಅದು ಇನ್ನೂ ಕ್ಲಿಯರಾಗಿ ನಿಮಗೆ ಕಾಣಸಿಗುತ್ತೆ. ನೋಡಿ, ಈ ರೀತಿ ಫುಲ್ ಪೇಜ್ ನಿಮಗೆ ಇಲ್ಲಿ ಕಾಣ್ಬೋದು. ಸ್ವಲ್ಪ ಸ್ಮಾಲ್ ಆಗಿ ಕಾಣುತ್ತೆ. ಹಾಗೆ ನಮ್ಮ ಸಿ ಪಿ ಐ ಡಿ ಕಾಣುತ್ತೆ, ಹೆಸರು ಕಾಣುತ್ತೆ, ಎಲ್ಲ ಕಾಣುತ್ತೆ. ಇದೇನು ಬೇಕಾಗಿಲ್ಲ. ನಾವು ಡೆಸ್ಕ್ಟಾಪ್ ಸೈಟನ್ನು ಕ್ಲೋಸ್ ಮಾಡಬೇಕಾದ್ರೆ ಸೇಮ್ ಕಂಡೀಷನ್, ಈ ಕ್ಲಿಕ್ಕನ್ನು ಮತ್ತೆ ತೆಗೆದರೆ ಅದು ಸೇಮ್ ಇದೇ ಪೊಸಿಷನ್ಗೆ ಬರುತ್ತೆ. ಇದರಲ್ಲಿ ಸ್ವಲ್ಪ ತಿಳ್ಕೊಳ್ಳಿ ಬೇಸಿಕ್ಕು. ಹಾಗೇ ಇವಾಗ ನಾವು ನಮ್ಮ ಟೂ ಟ್ವೆಂಟಿ ಒನ್ ಡಾಲರ್ ಎಲ್ಲಿ ಸಿಗುತ್ತೆ ಅಂತ ನೀವು ಇಲ್ಲಿ ಹುಡುಕ್ಬೋದು. ಇಲ್ಲಿ ಎಲ್ಲ ಅದು ಸಿಗುತ್ತಾ, ಹೇಗೆ ಗೊತ್ತಾಗೋದು? ಸೊ ಇನ್ನೂ ಕ್ಲಿಯರಾಗಿ ನಮಗೂ ಅಪ್ಡೇಟ್ ಇನ್ನೂ ಬಂದಿಲ್ಲ. ಆದರೂ ನಮ್ಮ ಅಮೌಂಟ್ ಎಲ್ಲಿದೆ ಅಂತ ನಾವು ಇಲ್ಲಿ ಚೆಕ್ ಮಾಡ್ಬೋದು. ಇಲ್ಲಿ ನೀವು ಪೋರ್ಟ್ಫೋಲಿಯೋ ಅಂತ ಇಲ್ಲಿ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮಗೆ ಕಾಣಸಿಗುತ್ತೆ ನೋಡಿ, two twenty dollar, two twenty one dollar ನಂದು ಇಲ್ಲಿ ಕಾಣಸಿಗುತ್ತೆ ನೋಡಿ. ಪ್ಯಾಕೇಜ್ ಆ್ಯಕ್ಟಿವ್ ಅಂತ ಇಲ್ಲಿ ಕಾಣ್ತಾ ಇದೆ. ಸೊ ನೀವು ಅಲ್ಲಿ ಏನು ಡಾಲರ್ ಹಾಕಿರ್ತೀರಾ, ಅಲ್ಲಿ ಆರ್ಬಿಟ್ರೇಜ್ I ಡಿಗೆ ಫಿಕ್ಸ್ ಅಮೌಂಟಿಗೆ ಅಥವಾ ಟ್ರೇಡಿಂಗ್ ಅಮೌಂಟಿಗೆ ಏನು ನೀವು ಅಲ್ಲಿ ಹಾಕಿರ್ತೀರಾ ಅದು ಅಮೌಂಟು ನಿಮಗೆ ಇಲ್ಲಿ ಸಿಗುತ್ತೆ. ಸೊ ಹಾಗೆ ಆರ್ಡರ್ ಬುಕ್ ಎಲ್ಲ ನಾವು ನೋಡ್ಬೋದು. ಬಟ್ ಇವಾಗ ಅಷ್ಟು ಕ್ಲಿಯರಾಗಿ ಇದರ ಬಗ್ಗೆ ಡೀಟೇಲ್ಸ್ ಸಿಕ್ಕಿಲ್ಲ. ಇನ್ನು ಕ್ಲಿಯರಾಗಿ ಯಾವ ರೀತಿ ಇಲ್ಲಿ ಟ್ರೇಡ್ ಆಗ್ತಾ ಇದೆ, ಹೇಗೆ ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಹೇಳಿಕೊಡ್ತೀನಿ ಗೆಳೆಯರೆ. ಸೊ ಇವಾಗ ಬೇಸಿಕ್ಕಾಗಿ ನಿಮಗೆ ಹೇಳಿಕೊಟ್ಟಿದ್ದೀನಿ ಯಾವ ರೀತಿ ಇದೆ. ಇಲ್ಲಿ ಆಪ್ಷನ್ಸ್ ಎಲ್ಲ ನೀವು ನೋಡ್ಬೋದು, ವಾಲೆಟು ಹಾಗೆ ನಮ್ಮ ಸಿ ಪಿ ಐ ಡಿ ಎಲ್ಲ ಇಲ್ಲಿ ಸಿಗುತ್ತೆ. ತುಂಬ ಕ್ಲಿಯರ್ ಇದೆ, ತುಂಬ ಜೆನ್ಯೂನ್ ಇರುವಂಥ ಪ್ಲ್ಯಾಟ್ಫಾರ್ಮ್ ಕೂಡ ಆಗಿದೆ. ಸೊ ಹೇಳೋದು ಒಂದೇ ಗೆಳೆಯರೆ, ಯಾವುದೇ ಬಿಸ್ನೆಸ್ ಆಗಲಿ ನಮ್ಮ ಓನಾಗಿ ನಾವು ಸ್ವಲ್ಪ ಥಿಂಕ್ ಮಾಡಿ ಅಥವಾ ಅದರ ಬಗ್ಗೆ ಡೀಟೇಲ್ ತಿಳ್ಕೊಂಡು ಜಾಯ್ನ್ ಆಗೋದು ಬೆಟರು. ಸೊ ಇದು ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾ ಇದ್ದೀನಿ. ಹಾಗೆ ಸೊ ಇವಾಗ ರೀಸೆಂಟಾಗಿ ನೋಡೋದಾದರೆ ನಮ್ಮ lavish choudhary ಅವರ ಈ ಪ್ರಾಜೆಕ್ಟಿಗೂ ತುಂಬ ಒಂದು ಚೆನ್ನಾಗಿ ನಡೀತಾ ಇದೆ ಗೆಳೆಯರೆ. ಓಕೆ ಗೆಳೆಯರೆ, thank you.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಗೆಳೆಯರೆ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.